ನಮಸ್ಕಾರ ಎಲ್ಲರಿಗೂ. ಇವತ್ತಿನ ಮಂಕುತಿಮ್ಮನ ಕಗ್ಗದ ಕೆಲವು ಕಗ್ಗದ ಸಾಲುಗಳನ್ನು ವಿಶ್ಲೇಷಿಸುವಂಥ ಒಂದು ಔತಣವನ್ನು ಉಣಬಡಿಸುತ್ತೇನೆ. ನಿಮ್ಮೆಲ್ಲರೇ ನನ್ನದೊಂದು ಕೋರಿಕೆ ಇದೆ, ದಯಮಾಡಿ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸೊ that ಆ ನಿಟ್ಟಿನಲ್ಲಿ ನನಗೆ ಇನ್ನೂ ಹೆಚ್ಚಿನ ವಿಡಿಯೋಗಳನ್ನು ತಮಗೆ ನೀಡಲಿಕ್ಕೆ ಸಹಕಾರಿ ಆಗಬಹುದು ಅನ್ನೋ ಒಂದು ಭಾವನೆ ಇದೆ. ಇವತ್ತಿನ ಕಗ್ಗನ ನಾವು ಉಪಯೋಗಿಸ್ಕೊಂಡಿರೋದು ಯಾವುದಂದರೆ, ಇಳೆಯಿಂದ ಮೊಳಕೆ ಒಗೆ ಒಂದು ತಮಟೆಗಳಿಲ್ಲ, ಫಲಮಾಗು ತುತ್ತೂರಿ ದನಿಲ್ಲ, ಬೆಳಕೀವ ಸೂರ್ಯ ಚಂದ್ರರದೊಂದು ಸದ್ದಿಲ್ಲ, ಹೊಲಿ ನಿನ್ನ ತುಟಿಗಳನ್ನು ಮಂಕುತಿಮ್ಮ. ಇಳೆಯಿಂದ ಮೊಳಕೆಯೊಗೆ ಒಂದು ತಮಟೆಗಳಿಲ್ಲ, ಫಲಮಾಗೆ ತುತ್ತೂರಿ ದನಿಯಿಲ್ಲ, ಬೆಳಕೀವ ಸೂರ್ಯ ಚಂದ್ರರದೊಂದು ಸದ್ದಿಲ್ಲ, ಹೊಲಿ ನಿನ್ನ ತುಟಿಗಳನ್ನು ಮಂಕುತಿಮ್ಮ. ಇದು ಇವತ್ತಿನ ಮಂಕುತಿಮ್ಮನ ಕಗ್ಗದ ಸಾಲುಗಳು. ಇದನ್ನು ಬಹುಶಃ ನಿಮಗೆ ಈ ಇದನ್ನು ನೋಡಿದ್ರೆ, ಈ ಕಗ್ಗದ ಸಾಲುಗಳನ್ನು ನೋಡಿದ್ರೆ, ನಾವು ಮಾನವರಾಗಿ ಎಲ್ಲದರಲ್ಲೂ ನಮಗೆ ಯಾವುದಾದರೂ ಒಂದು ರೀತಿಯಲ್ಲಿ ಹಿರಿಮೆ ಗರಿಮೆಗಳನ್ನು ಎತ್ತಿ ಹಿಡಿಬೇಕು ಅನ್ನುವಂಥ ಒಂದು ಭಾವನೆ ಇರುತ್ತೆ. ಅಂಥ ಭಾವನೆಯಲ್ಲಿನೇ ನಾವು ಹೆಚ್ಚಿನ ಟೈಮನ್ನು ವೇಸ್ಟ್ ಮಾಡ್ತೇವೇನೋ ಅನ್ನೋದು ಒಂದು ಮುಖ್ಯವಾದ ಅಂಶ. ಇದರಲ್ಲಿ ಬಂದಿರೋ ತತ್ವಪದ ಏನೆಂದರೆ, ಇಳೆಯಿಂದ ಮೊಳಕೆಯೊಗೆ ಒಂದು ತಮಟೆಗಳಿಲ್ಲ. ಯಾವುದೇ ತಮಟೆ ಸದ್ದು ನಮಗೆ ಕೇಳಿಸಲ್ಲ. ಕೆಳಗಡೆಯಿಂದ ಬೀಜ ಮೊಳಕೆಯಾಗಿ ಮೇಲೆ ಬರಬೇಕಾದ್ರೆ, ಅಥವಾ ಗಿಡದಲ್ಲಿ ಮರದಲ್ಲಿ ಯಾವುದಾದರೂ ಹಣ್ಣುಗಳು ಫಲಗಳು ಮಾಗಬೇಕಾದರೆ ತುತ್ತೂರಿ ದನಿನೂ ಇರಲ್ಲ. ಅದೇ ರೀತಿ ಸೂರ್ಯಚಂದ್ರರು ಬೆಳಕನ್ನು ಕೊಡಬೇಕಾದ್ರೆ ಕೂಡ ಯಾವುದೇ ರೀತಿಯ ಸದ್ದನ್ನೂ ಮಾಡೋದಿಲ್ಲ. ಆದರೆ ಮಾನವನಾದ ನಾನು ಪ್ರತಿಯೊಂದು ವಿಷಯಗಳನ್ನು ನಾವು ಯಾವ ರೀತಿ ಎಲ್ಲ ರೀತಿಯಲ್ಲೂ ತಮಟೆ ತುತ್ತೂರಿ ತಗೊಂಡು ಎಲ್ಲ ಇದುಗಳನ್ನು ಮಾಡಲಿಕ್ಕೆ ಹೋಗ್ತೇವೆ. ಇಂಥ ಒಂದು ಅವಶ್ಯಕತೆಯೇ ಇಲ್ಲ, ನಿನ್ನ ತುಟಿಗಳನ್ನು ದಯವಿಟ್ಟು ಹೊಲಿ ಅಂತ ಹೇಳಿ ಈ ಒಂದು ಪದ್ಯದ ಸಾಲುಗಳನ್ನು ನಿಮಗೆ ಮಂಕುತಿಮ್ಮನ ಕಗ್ಗದಲ್ಲಿ ನೀಡಲಾಗಿದೆ. ನಿಮ್ಮೆಲ್ಲರಿಗೂ ಧನ್ಯವಾದಗಳು.